ಸ್ಟಾರ್ಟ್ ಸರ್ ಎಲ್ರಿಗೂ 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 ನಮಸ್ಕಾರ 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 ಮೂರು ಸಾರಿ ಅದನ್ನ ನೆನಪಿಸ್ಕೊಂಡು ನನಗೆ ಗಣಪ ಫಸ್ಟ್ ಇದ್ ಕಥೆ ಹೇಳಿದ್ದು ಕೃಷ್ಣ ಏ ಚೆನ್ನಾಗಿದೆ ಗಣಪ ಅಂತಂದು ಯಾರ ಡೈರೆಕ್ಟರ್ ಶ್ರೀನಿವಾ ಶ್ರೀನಿವಾಸ ರಜುನಾ ಇದೇ ನಿನ್ನಿ ಕಡೆ ಅವ್ರೇನ್ ಮಾಡ್ತಾರೆ ಅವ್ರಾರಿಗಟ್ಟಲೆ ಬ್ಲಡ್ ಬೇಕು ಗಣಪ ನಿನ್ನ ಕಣ್ಣು ಏನು ಮಾಡ್ತಾರೆ ಅಂತ ಅಂದ್ರೆ ಬಟ್ ಅವ್ರ ಸಂಪೂರ್ಣ ಲಾಜಿಕ್ ಮತ್ತೆ ಮ್ಯಾಜಿಕ್ನ ಮಿಕ್ಸ್ ಮಾಡಿ ಸಿನಿಮಾ ಶ್ರೀನಿವಾಸ ರಾಜು ಸರ್ ಬಹಳ ಎಲ್ಲದಕ್ಕಿಂತ ನಮಗೆ ಕತೆ ಜೊತೆ ಯಾಕಂದ್ರೆ ನಾವೆಲ್ಲರೂ ನಿಮ್ಮ ಜೊತೆ ಗಣಪಾಗ್ಬೋದು ನಾವು ಸಾಧು ಮಾಡಿದ್ದಾರೆ ಅವ್ರಿಗೆ ನಿಮಗೆ ಕತೆ ಅದು ದಂಡುಪಾಳ್ಯ ಹೌದು ಸಾಧು ಸರ್ ಮಾಡಿದ್ದಾರೆ ನಾವೆಲ್ಲ ಮಾಡಿರಲಿಲ್ಲ ಹೌದಾ ಇಲ್ವಾ ಸರ್ ಮಾಡಿಲ್ವಾ ಜಿಟ್ಟು ನೋಡಿದಾರ ನೋಡಿಲ್ಲ ಹಂಗಾಗಿ ಕಥೆ ನಾನು ನಮ್ಗೆ ನಿಜವಾಗ್ಲೂ ಆಮೇಲೆ ಅವ್ರ ಅವ್ರ ವರ್ಕಿಂಗ್ ಸ್ಟೈಲ್ ನಮ್ಗೆ ತುಂಬಾ ಇಷ್ಟ ಆಯ್ತು ಮಳೆ ಬಂದು ಶೂಟಿಂಗ್ ಆಗದೆ ಇದ್ರು ಒಂದ್ಸರಿ ನಂದಿ ಬೆಟ್ಟಕ್ಕೆ ಹೋದ್ವಿ ನಿಜವಾಗ್ಲೂ ನಂದಿ ಬೆಟ್ಟದಲ್ಲಿ ನಮ್ಮ ಕನ್ನಡ ಚಿತ್ರಂಗ ಕಲಾವಿದ್ರಿಗೆ ಸಾಲಿಲ್ಲ ಆ ಕಲ್ಯಾಣಿ ಎತ್ ನೋಡಿದ್ರು ಕಲಾವಿದ್ರು ಇದೆಲ್ಲಿ ಹುಡುಕ್ ನೀವು ಹಿಂಗ್ ಬಂದ್ರಿ ಸರ್ ನನ್ನ ತಂದ್ವಿ ಇಲ್ಲ ಇಲ್ಲಿ ನಮ್ಗೆ ತೊಂದರೆ ಕೊಡಬಾರ್ದು ಅಂತಂದ್ರೆ ಅವತ್ತು ಅವತ್ ನಮ್ಗೆ ಮಳೆ ಬಂದು ಏನೇನೋ ಆಯ್ತು ವರ್ಕ್ ಆಗಿಲ್ಲ ಶೂಟಿಂಗ್ ಆಗಿಲ್ಲ ಅವ್ರ ಟೆನ್ಶನ್ ಇಲ್ಲ ಅವ್ರಿಗೆ ನಾಳೆ ಮಾಡೋಣ ಬಿಡಿ ಸರ್ ನಾಡಿದ್ದು ಸಾಧು ಬರಲ್ವಾ ಪರವಾಗಿಲ್ಲ ಸರ್ ಹಿಂಗಿದ್ರು ನಮ್ಗಿದ್ ಏನಿದ್ರು ಇವ್ರಿಗೆ ಇವ್ರ ಕತೆ ಗಣಪತು ಗಣಪ ಆಹ ನನ್ಗಿದ್ ಈ ತರ ಡೈರೆಕ್ಟರ್ ಹೇಳ್ಬೇಕಪ್ಪ ನಾನು ಯಾವ ಲೆವೆಲ್ಗೆ ಬೇಕಾ ಎಷ್ಟು ಡೆಪ್ ಬೇಕಾದ್ರೆ ಹೋಗ್ತೀನಿ ಅಂತ ಯಾ ಆರ್ಟಿಸ್ಟ್ ಗುರಿ ಟೆನ್ಶನ್ ಕೊಡ್ತಿರ್ಲಿಲ್ಲ ಪ್ರೊಡಕ್ಷನ್ ಅವ್ರಿಗೆ ಕೊಡ್ತಿರ್ಲಿಲ್ಲ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನಾನು ನಂದನ್ನ ಮತ್ತೆ ನಂದು ರೋಲ್ ಇದರಲ್ಲಿ ಜಾಸ್ತಿ ನಾನು ಕನೆಕ್ಟ್ ಆಗಿದ್ದು ಸಾಧು ಜೊತೆಗೆ ಮತ್ತೆ ಗಣಪನ್ ಜೊತೆ ಸಿಕ್ಕಾಪಡಿಸ ಇತ್ತು ಎಂದ ಎಂತ ಪರಂದುಂಡು ಎಂದು ಬಾಳದೊಂದು ಮಾಳವಿಗಿಂದುಂಡು ಎಂತ ಪೂರೆಲ್ಲ ಅವರದುಂಡು ಉಂಡು ಅವರದ ನಮ್ಮದುಂಡು ಸೀನ್ ಎಲ್ಲ ಅವರುಂಡು ಅವರುಂಡು ಸೀನ್ ಜಾಸ್ತಿ ಉಂಟು ಅವರುಂಡು ಅಲ್ಲ ಚಂದ ಮಾಡುಂಡು ಅವರುಂಡು ಒಳ್ಳೆ ನಟೆ ಉಂಡು ನಿಜ ನಿಜವನ್ನ ಗುಡ್ ಆಮೇಲೆ ನಮ್ಮ ಶೆಟ್ರು ತುಂಬ ಚೆನ್ನಾಗಿ ಡಾನ್ಸ್ ಮಾಡಿದ್ರು ನಮಗೆಲ್ಲ ಹೇಳ್ಕೊಟ್ರು ಜೀನಾ ಜಾನ ಮಗ ಆನ ಮಣ್ಣ ಹಂಗಾಗಿ ಮತ್ತೆ ನಮ್ಮ ನಿರ್ಮಾಪಕರು ಪ್ರಶಾಂತ್ ಅವರು ಇದು ಅವ್ರ ಮೊದಲ ಸಿನಿಮಾ ಅಂತ ಕಾಣತ್ತೆ ಎರಡನೇದ ತುಂಬ ಚೆನ್ನಾಗಿ ಅದ್ದೂರಿಯಾಗಿ ಒಂದು ಒಂದು ರೀತಿ ಅದೇ ಹೇಳಿದ್ವಲ್ಲ ಇಡೀ ಕನ್ನಡ ಕಲಾವಿದರು ಒಂಥರ ಮತ್ತೊಂದು ಸರಿ ನೋಡಂಗಾಯ್ತು ಅವ್ರೆಲ್ಲಾರು ಹಾಕ್ಕೊಂಡು ಮಾಡಿದ್ದು ನಮಗೆಲ್ಲರನು ಒಂಥರ ಹಳೆ ಥರದ ಸಿನಿಮಾನೂ ಅಷ್ಟೇ ಆ ಥರದ ಸಿನಿಮಾನು ಸಿನಿಮಾ ಆಗೋಯ್ತು ಮತ್ತು ಹೊಸ ಥರದಲ್ಲಿ ಒಂದು ಕಂಟೆಂಟ್ ಸಿನಿಮಾ ಥರದ್ದು ಲಾಜಿಕ್ ಹೌದು ಮ್ಯಾಜಿಕ್ ಹೌದು ಇವೆಲ್ಲ ಮಿಕ್ಸ್ ಮಾಡಬಾರ್ದಂಥ ಸಿನಿಮಾ ಶ್ರೀನಿವಾಸ ರಾಜು ಅವರು ಸರ್ ನಮಗೂ ಸೇರಿಸ್ಕೊಂಡು ಮತ್ತೆ ಗಣಪಾಯಿ ಗಾಲಿ ಸಾಕಷ್ಟು ಒಂದು ಕಾಲಕ್ಕೆ ನಮಗೆ ಈ ಫ್ಯಾಮಿಲಿ ಆಡಿಯನ್ಸ್ಗಳು ಕಂಪ್ಲೀಟ್ ನಿಂತಾಗಿ ನಿಂತೋಗಿ ರಿಮೋ ಕ್ರೀಮ್ಯಾಕ್ ರೀ ರಿಮೇಕ್ ಮಾಡ್ತಂಥ ಕಾಲದಲ್ಲಿ ಆವಾಗ ಮತ್ತೆ ಮಕ್ಕಳು ಮದಕರು ಮುದುಕರು ಎಲ್ಲನೂ ಸೇರಿಸಿ ಕರ್ಕೊಂಬಂದು ಮಾಡಿದಂಥ ಸಿನ್ಮಾ ಮುಂಗಾರು ಮಳೆ ಅವಾಗೆಲ್ಲ ಮತ್ತು ಫ್ಯಾಮಿಲಿ ಜನ ಬರೋಕ್ಕೆ ಶುರು ಮಾಡ್ರು ಇದು ನಿಜವಾಗ್ಲೂ ಹಂಗೆ ನಗಿಸೋ ಸಿನಿಮಾ ಸಿನ್ಮಾ ಇದು ಆ ಥರದೊಂದು ಸಿನ್ಮಾ ಮತ್ತೆ ನಮ್ಮ ಗಣಪ ಅವ್ರ ಜೊತೆ ಈ ತಂಡವಾಗಿ ನಾವೆಲ್ಲ ಮಾಡಿದ್ದೀವಿ ಇದಕ್ಕೆ ನಿಮ್ಮೆಲ್ಲರ ಹರಕೆ ಆರೈಕೆ ಪ್ರೋತ್ಸಾಹ ಸಹಾನುಭೂತಿ ಮತ್ತು ಏನೋ ಒಂದು ರೋಗ ಇದೆಯಲ್ಲ ನಮಗೆ ಬತ್ತಾಯಿಲ್ಲ ಬತ್ತಾಯಿಲ್ಲ ಅಂತ ಅದು ಸಂಪೂರ್ಣ ಹೋಗ್ಬಿಟ್ಟು ಒಂದು ಒಳ್ಳೆ ಮಂತ್ರ ಮ ಮಂತ್ರಸ್ಕೊಂಡು ಬಂದಿದ್ದೀವಿ ಬಳೆಗಾಲಕ್ಕೆಲ್ಲ ಹೋಗ್ಬಿಟ್ಟು ಮತ್ತೆ ಜನ ಬರಲಿ ನಿಮ್ಮ ಜೊತೆ ನಿಮ್ಮನ್ನು ಅದಕ್ಕೆ ಅದಕ್ಕೆ ಅದು ಮತ್ತೆ ಜನ ಜನರೆಲ್ಲ ಬಂದು ಇದನ್ನ ಇದನ್ನು ನೋಡ್ತಾರೆ ಅನ್ನೋ ಒಂದು ಭರವಸೆ ಇದೆ ಕೃಷ್ಣಂ ಪ್ರಣಯ ಸಖಿ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ಈ ಚಿತ್ರಕ್ಕೆ ಒಳ್ಳೆಯದಾಗಲಿ ಸರ್ ಒಳ್ಳೇದಾಗ್ಲಿ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಈ ಒಂದು ಇಷ್ಟು ದೊಡ್ಡ ಕುಟುಂಬದ ಜೊತೆ ನಾವೆಲ್ಲ ಸೇರ್ಕೊಂಡಿದ್ದಕ್ಕೆ ಭಾಳ ಥ್ಯಾಂಕ್ ಯು ಗಣಪ ಸೊ ಆಲ್ ದ ಬೆಸ್ಟ್ ಕೃಷ್ಣಂ ಪ್ರಣಯ ಸಖಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವೆ ಮಚ್